ಮಾವು ಜೊತೆಗೆ ಬೇವಿಗೂ ಕೂಡ ಬಹಳಷ್ಟು ಪ್ರಾಮುಖ್ಯತೆ ಇರುವಂಥದ್ದು.
ಬೇವು ಬೆಲ್ಲ.
ನೀವು ಮಾತನಾಡಿದ್ರಿ ಈಗ ಬೇವು ಬೆಲ್ಲ ಅಂತ ಹೇಳಿದ್ರಿ, ಜೊತೆಗೆ ಮಾವಿಗೂ ಕೂಡ ಈಗ ಮನೆಯ ಮುಂಭಾಗದಲ್ಲಿ ಹೋಗಿ ನೋಡಿದ್ರೆ ಎಲ್ಲೆಲ್ಲೂ ಕೂಡ ಮಾವಿನ ತೋರಣವನ್ನ ಹಾಕ್ಲಾಗತ್ತೆ. ಪ್ರತಿ ಹಬ್ಬಗಳಲ್ಲೂ ಕೂಡ ಮಾವಿನ ತೋರಣವನ್ನ ಹಾಕ್ತಾರೆ, ಬೇವಿನ ತೋರಣವನ್ನು ಕೂಡ ನಾಳೆ ಹಾಕ್ಲಾಗುವಂಥದ್ದು. ಇದರ ವೈಶಿಷ್ಟ್ಯತೆ ಏನು, ಯಾಕೆ ಹಾಕ್ತಾರೆ, ಅದರಿಂದ ಏನಾದರೂ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಬಹುದಾ ಅಥವಾ ಮತ್ತೆ ಏನ್ ಹೇಳುತ್ತೆ ಅಧ್ಯಾತ್ಮ, ಏನ್ ಹೇಳುತ್ತೆ ಜ್ಯೋತಿಷ್ಯ, ಏನ್ ಹೇಳುತ್ತೆ ಇದ್ರ ಬಗ್ಗೆ?
ಆಧ್ಯಾತ್ಮಿಕವಾಗಿ ಮಾವು ಮತ್ತು ಬೇವಿನ ವಿಶೇಷತೆ ನೋಡಿ, ಎಲ್ಲರ ಮನೆಗಳಲ್ಲಿ ಈಗ ಮಾವು ಮತ್ತು ಬೇವನ್ನು ತೋರಣದ ರೂಪದಲ್ಲಿ ಧಾರಣೆ ಮಾಡಲಾಗ್ತಾ ಇದೆ.
ಹ್ಮ್
ಇದು ಇವತ್ತಲ್ಲ, ಸನಾತನ ಧರ್ಮ, ಹಿಂದೂ ಧರ್ಮ ಯಾವತ್ತು ಪ್ರಾರಂಭ ಆಯಿತೋ ಆವತ್ತಿಂದನು.
ಹ್ಮ್ ಹ್ಮ್
ಜಮೀನಲ್ಲಿ ವಿಶೇಷವಾಗಿ ವೃಕ್ಷಗಳೇ ಬೆಳೆದು ಅದ್ಭುತವಾದಂತಹ ಒಂದು ಶಕ್ತಿಯನ್ನು ಕೊಡ್ತಾ ಇರುತ್ತೆ ತೋಟಗಳಲ್ಲಿ. ಅದನ್ನು ತೆಗೆದುಕೊಂಡು ಮನೆಗೆ ಬಂದು ಅದನ್ನು ಮನೆಯ ತೋರಣದಲ್ಲಿ ಹಾಕಿದಾಗ ಒಂದನೆಯದು ಸಮೃದ್ಧಿಯ ಸಂಕೇತ, ಹಚ್ಚಿ ಹಸರಾಗಿರುತ್ತೆ, ಬಹಳ ಸಮೃದ್ಧಿಯ ಸಂಕೇತ.
ಓಕೆ, ಸಂಕೇತ.
ಮತ್ತು ವಿಶೇಷವಾಗಿ ಈಗ ಬೇಸಿಗೆ ಕಾಲ, ಆ ಒಂದು ತಂಪನೆಯ ಒಂದು ಆ ಶೀತದ ತೋರಣಗಳು ಮಾವು ಮತ್ತು ಬೇವು ಆ ಎಲೆಗಳಿಂದ ಬರುವಂಥದ್ದು ಮನೆ ಒಳಗಡೆ ಬರ್ತಾ ಇರುತ್ತೆ. ಮತ್ತು ವಿಶೇಷವಾಗಿ ಇನ್ನೇನು ಚಿಗುರು, ಮಾವು ಚಿಗುರು, ನಂತರ ಪುಷ್ಪ, ನಂತರ ಹಣ್ಣು, ಮನುಷ್ಯನಿಗೆ ಅಮೃತಮಯವಾದಂತಹ ಫಲಗಳನ್ನು ಕೊಡುವಂತಹ ಪವಿತ್ರವಾದಂತಹ ವೃಕ್ಷಗಳನ್ನು ಮನೆಗಳಲ್ಲಿ ಬೆಳೆಸೋದು, ಮನೆಯ ಮುಂದೆ ತೋರಣ ರೂಪದಲ್ಲಿ ಕಟ್ಟೋದು, ಇಂತಹದ್ದನ್ನು ಮಾಡಿದಾಗ ಮನುಷ್ಯನಿಗೆ ಚೈತನ್ಯ ಹೆಚ್ಚಾಗೋದ್ರ ಜೊತೆಗೆ ಏನಾದರೂ ಒಂದು ಕ್ರಿಮಿಕೀಟಗಳು ಬಂದರೆ ಅಲ್ಲೇ ಕೂತ್ಕೊಳ್ಳುತ್ತೆ, ದ್ವಾರದಲ್ಲೇ ಅವೆಲ್ಲ ಕೂತ್ಕೊಂಡು ನಂತರ ಅವು ಹಾಗೆ ಹೊರಟೋಗುತ್ತೆ.
ಹ್ಮ್ ಹ್ಮ್
ಬೇವಿನ ವಿಶೇಷತೆ ನಿಮಗೆಲ್ಲರಿಗೂ ಗೊತ್ತಿದೆ, ಅದ್ಭುತವಾದಂತಹ ಅದು ಅರಿಶಿಣ ಹೇಗೆ ಆ್ಯಂಟಿಬಯೋಟಿಕ್ಕೋ ಹಾಗೆ ಬೇವಿನೂ ಕೂಡ ಅದ್ಭುತವಾದಂತಹ ಒಂದು ಔಷಧೀಯ ಗುಣಗಳನ್ನು ಹೊಂದಿದೆ, ಮಾವು ಔಷಧೀಯ ಗುಣಗಳನ್ನು ಹೊಂದಿದೆ. ಇವುಗಳನ್ನು ನಾವು ಸಹಜವಾಗಿ ಎಲ್ಲರೂ ಕೂಡ ಬೇವಿನ ಎಲೆಗಳನ್ನು, ಬೇವಿನ ಹೂವನ್ನು ಆವತ್ತಿನ ದಿವಸ ತಿಂತಾರೆ, ಮಾವಿನ ಎಲೆಗಳನ್ನು ಯಾರೂ ತಿನ್ನಕ್ಕೆ ಹೋಗಲ್ಲ.
ಹೌದು,
ಇಂತಹ ಚೈತನ್ಯಯುಕ್ತವಾದಂತಹ ಆಯುರ್ವೇದ ಔಷಧಿ ಗುಣವುಳ್ಳಂತಹ ಈ ಒಂದು ಎಲೆಗಳನ್ನು ತೋರಣದಲ್ಲಿ ಕಟ್ಟಿ, ವಿಶೇಷವಾಗಿ ದ್ವಾರಗಳು ಅಂತಂದರೆ ಮಹಾಲಕ್ಷ್ಮಿಯ ಸ್ಥಾನ, ವಾಸ್ತುಪುರುಷ ಅಲ್ಲಿ ನೆಲೆಸ್ತಾರೆ. ಮನೆಯ ಮುಖ್ಯ ದ್ವಾರದಲ್ಲಾಗ್ಬೋದು, ಮನೆಯ ದೇವಾಲಯದ ಮನೆಯಲ್ಲಿ ದೇವಾಲಯ ಅಂದರೆ ಗರ್ಭಗೃಹ, ದೇವರ ಮನೆ, ದೇವರ ಕೋಣೆ, ಇಲ್ಲಿ ಕೂಡ ಕಟ್ಟುವಂಥದ್ದು. ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಎಲ್ಲ ಕಡೆಯಲ್ಲಿಯೂ ಕಟ್ಟಬೋದು, ಎಲ್ಲೆಲ್ಲಿ ಬಾಗಿಲಿದೆಯೋ ಅಲ್ಲಿ ಕಟ್ಬೋದು. ಇಂತಹದ್ರಲ್ಲಿ ನಾವು ಚೈತನ್ಯಯುಕ್ತವಾಗಿ ಅವುಗಳನ್ನು ನೋಡಿದಾಗ ನಮ್ಮ ಕಣ್ಣಿಗೆ ಒಂದು ಆನಂದ ಸಿಗುತ್ತೆ, ಅದರಲ್ಲಿ ಒಂದು ಪರಿಮಳನೂ ಬರುತ್ತೆ ಕೆಲವು ಸಂದರ್ಭದಲ್ಲಿ, ಅದು ನಮಗೆ ಮನಸ್ಸಿಗೆ ಆನಂದ ಕೊಡುತ್ತೆ.
ಎಸ್,
ಇಂತಹ ಎಲ್ಲ ಗುಣಗಳನ್ನು ಉಳ್ಳಂತಹ ಸಮೃದ್ಧಿಯ ಸಂಕೇತ.
ಎಸ್.
ಹಚ್ಚ ಹಸಿರು ಸಮೃದ್ಧಿಯ ಸಂಕೇತ. ಈ ಸಮೃದ್ಧಿ ನಮಗೂ ಕೂಡ ಪ್ರಾಪ್ತಿಯಾಗಲಿ ಅಂಥೇಳಿ ಮನೆಗಳಲ್ಲಿ ಅದನ್ನು ಕಟ್ಟಿ, ಕೆಲವು ಮನೆಗಳಲ್ಲಿ ಮುಂದಿನ ವರ್ಷ ಹಬ್ಬ ಬರೋವರೆಗೂ ಅದು ಹಾಗೇ ಇರುತ್ತೆ, ಒಣಗಿದ್ರೂ ಹಾಗೇ ಇರುತ್ತೆ. ಅಂತಹ ಒಂದು ಭಾವನೆ, ಒಂದು ಕನೆಕ್ಟಿವಿಟಿ ಬೇವು ಬೆಲ್ಲ ಮತ್ತು ಬೇವು ಮತ್ತು ಮಾವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಬಿಟ್ಟಿದ್ದೀವಿ.
ಹ್ಮ್. ಓಕೆ.